ಧ್ರುವ ಸರ್ಜಾ ಬಾಲಿವುಡ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಎನ್ನುವ ಸುದ್ದಿ ಸಖತ್ ಸೌಂಡ್ ಮಾಡ್ತಾ ಇದೆ. ಅದು ಕೂಡ ಹೃತಿಕ್ ರೋಷನ್ ಜೊತೆಗೆ ನಟಿಸೋದಕ್ಕೆ ಧ್ರುವ ಸರ್ಜಾರಿಗೆ ಆಫರ್ ಬಂದಿದೆ ಅಂತೆ. ಈಗಾಗಲೇ Kannada ದ ಹಲವು ಸ್ಟಾರ್ ನಟರು ಬಾಲಿವುಡ್ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಈಗ ಧ್ರುವ ಸರ್ಜಾ ಕೂಡ ಒಂದು ಕೈ ನೋಡಲಿದ್ದಾರೆ. ಹೃತಿಕ್ ರೋಷನ್ ನಟಿಸ್ತಾ ಇರುವ ವಾರ್ 2 ಚಿತ್ರದಲ್ಲಿ ಈಗಾಗಲೇ ಸೌತ್ ಇಂಡಿಯನ್ ಸ್ಟಾರ್ ನಟ ಜೂನಿಯರ್ NTR ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಇದೀಗ ಮತ್ತೊಂದು ಸ್ಪೆಷಲ್ ರೋಲ್ಗಾಗಿ ಧ್ರುವ ಸರ್ಜಾರಿಗೆ ಕರೆ ಬಂದಿದೆ ಎನ್ನಲಾಗಿದೆ. 2 ವರ್ಷಕ್ಕೊಂದು 3 ವರ್ಷಕ್ಕೊಂದು ಸಿನಿಮಾ ಮಾಡಿಕೊಂಡಿದ್ದ ಧ್ರುವ ಸರ್ಜಾ ಒಟ್ಟೊಟ್ಟಿಗೆ ಮಾರ್ಟಿನ್ ಮತ್ತು KD ಎರಡೂ ಸಿನಿಮಾ ಕಂಪ್ಲೀಟ್ ಮಾಡಿ ಒಂದೇ ವರ್ಷದಲ್ಲಿ ಎರಡು ಚಿತ್ರಗಳ ಮೂಲಕ ಥಿಯೇಟರ್ಗಳಿಗೆ ಲಗ್ಗೆ ಇಡ್ತಾ ಇದ್ದಾರೆ. ಇದರ ಜೊತೆಗೆ ಬಾಲಿವುಡ್ನಿಂದಲೂ ಬುಲಾವ್ ಬಂದಿದ್ದು ಧ್ರುವ ಅಭಿಮಾನಿಗಳು ಥ್ರಿಲ್ ಆಗಿದ್ದಾರೆ. ಮಾರ್ಟಿನ್ ಟೀಸರ್ Youtube ನಲ್ಲಿ 95 ಮಿಲಿಯನ್ಗೂ ಹೆಚ್ಚು ವ್ಯೂಸ್ ಪಡೆದು ದಾಖಲೆ ಬರೆದಿತ್ತು. ಹಾಲಿವುಡ್ ರೇಂಜ್ನಲ್ಲಿ ಮಾಸ್ ಆಗಿ ಇಲ್ಲಿ ಧ್ರುವ ಮಿಂಚಿದ್ರು. ಅವರ ಕಟ್ಟುಮಸ್ತಾದ ಬಾಡಿ, ತೊಡೆ ಸೈಜಿನ ಕೈಗಳು, ಆಕ್ಷನ್ ಸೀಕ್ವೆನ್ಸ್ಗಳು ಹಿಂದಿ ಮಂದಿಯನ್ನ ಸೆಳೆದಿದ್ವು. ಇದೇ ಟೀಸರ್ ಇಂದು ಇವರಿಗೆ ಬಾಲಿವುಡ್ ಚಿತ್ರದಲ್ಲಿ ನಟಿಸುವ ಅವಕಾಶ ಸೃಷ್ಟಿ ಮಾಡಿದೆ. ಹೃತಿಕ್ ರೋಷನ್ ಮತ್ತು ಜೂನಿಯರ್ NTR ನಟಿಸ್ತಾ ಇರುವ ವಾರ್ 2 ಚಿತ್ರ ಕೂಡ out and out action movie. ಈಗಾಗಲೇ ಹೃತಿಕ್ ಮತ್ತು ಟೈಗರ್ ಶ್ರಾಫ್ ನಟಿಸಿದ್ದ ವಾರ್ ಸಿನಿಮಾ ಬಾಕ್ಸ್ ಆಫೀಸ್ ಧೂಳೆಬ್ಬಿಸಿತು. ಉತ್ತರ ಭಾರತದಲ್ಲಿ ಮತ್ತು ವಿದೇಶಗಳಲ್ಲೂ ಭರ್ಜರಿ ಕಮಾಯಿ ಮಾಡಿದ್ದ ವಾರ್ ಸಿನಿಮಾ ದಕ್ಷಿಣ ಭಾರತದಲ್ಲಿ ನಿರೀಕ್ಷಿಸದ ಮಟ್ಟಕ್ಕೆ ತಲುಪಲಿಲ್ಲ. ಹಾಗಾಗಿ ಈ ಬಾರಿ ವಾರ್ 2 ನಲ್ಲಿ ಸೌತ್ ಇಂಡಿಯಾ ನಟರನ್ನ ಈ ಚಿತ್ರದಲ್ಲಿ ನಟಿಸುವಂತೆ ಮಾಡಲಾಗಿದೆ. ವಾರ್ 2 ಚಿತ್ರದಲ್ಲಿ ಹೃತಿಕ್ ರೋಷನ್, ಜೂನಿಯರ್ NTR ಜೊತೆಗೆ ಧ್ರುವ ಸರ್ಜಾರ್ಗೂ ಕೂಡ ನಟಿಸಲು ಅವಕಾಶ ಬಂದಿದ್ದು, ಇಲ್ಲಿ ಹೃತಿಕ್ ಸಹೋದರನ ಪಾತ್ರದಲ್ಲಿ ಧ್ರುವ ನಟಿಸಲಿದ್ದಾರೆ ಎನ್ನುವ ಸುದ್ದಿ ಹರಿದಾಡ್ತಾ ಇದೆ. ಈ ಪಾತ್ರ ಕೂಡ ಪವರ್ಫುಲ್ ಆಗಿದ್ದು ಧ್ರುವರಿಗೂ ಕೂಡ ಇಲ್ಲಿ ಆಕ್ಷನ್ ಸೀನ್ಗಳು ಇರಲಿವೆ ಅಂತೆ. ಈಗಾಗಲೇ ಸ್ಯಾಂಡಲ್ವುಡ್ ನಲ್ಲಿ ಆಕ್ಷನ್ ಪ್ರಿನ್ಸ್ ಅಂತಲೇ ಗುರುತಿಸಿಕೊಂಡಿರುವ ಧ್ರುವ ಪ್ಯಾನ್ ಇಂಡಿಯಾ ಹೀರೋ ಆಗಿ ಹೆಸರು ಮಾಡುವ ಮೊದಲೇ ಬಾಲಿವುಡ್ ಆಫರ್ ಬಂದಿರೋದು ಖುಷಿಯ ವಿಚಾರವೇ. ವಾರ್ 2 ಚಿತ್ರದಲ್ಲಿ ಜೂನಿಯರ್ NTR ಅವರನ್ನ ನಟಿಸುವಂತೆ ಮಾಡಿ ಆಂಧ್ರ, ತೆಲಂಗಾಣ ಮಾರ್ಕೆಟ್ ಟಾರ್ಗೆಟ್ ಮಾಡಿರುವ ವಾರ್ 2 ತಂಡ ಇದೀಗ ಧ್ರುವ ಸರ್ಜಾರನ್ನ ಅಪ್ರೋಚ್ ಮಾಡುವ ಮೂಲಕ Karnataka ದ ಮಾರ್ಕೆಟ್ ಮೇಲೂ ಕಣ್ಣಿಟ್ಟಿರಬಹುದು. ಆದರೆ ಈ ಆಫರ್ ಬಗ್ಗೆ ಸ್ವತಃ ಧ್ರುವ ಸರ್ಜಾ ಅವರೇ ಸ್ಪಷ್ಟನೆ ನೀಡಬೇಕಿದೆ. ಒಂದು ವೇಳೆ ಇದು ನಿಜವೇ ಆದಲ್ಲಿ ಧ್ರುವ ಸರ್ಜಾರ ಮಾರ್ಕೆಟ್ ಕೂಡ ಉತ್ತರದ ಕಡೆ ಪಸರಿಸಲಿದೆ. ಸದ್ಯ ಧ್ರುವ ಸರ್ಜಾ ನಟನೆಯ ಎರಡು ಪ್ಯಾನ್ ಇಂಡಿಯಾ ಪ್ರಾಜೆಕ್ಟ್ಗಳು ಏಕಕಾಲಕ್ಕೆ ಬಿಡುಗಡೆಗೆ ಸಿದ್ಧವಾಗಿ ಕುಳಿತಿವೆ. ಮಾರ್ಟಿನ್ ಮತ್ತು KD ಸಿನಿಮಾಗಳು ಕೆಲವೇ ತಿಂಗಳುಗಳ ಅಂತರದಲ್ಲಿ ರಿಲೀಸ್ ಆಗಲಿವೆ. ಮಾರ್ಟಿನ್ ಸಿನಿಮಾ ವಿಜಯದಶಮಿಗೆ ಜೂನಿಯರ್ NTR ಅಭಿನಯದ ದೇವರ್ ಸಿನಿಮಾದ ಎದುರಿಗೆ ತೆರೆಗೆ ಬರ್ತಾ ಇದೆ. ಇನ್ನು ಪ್ರೇಮ್ ಜೊತೆಗಿನ KD ಕೂಡ ಈ ವರ್ಷದ ಅಂತ್ಯಕ್ಕೆ ತೆರೆಗೆ ಅಪ್ಪಳಿಸ್ತಾ ಇದೆ. 2-3 ವರ್ಷಕ್ಕೊಂದು ಸಿನಿಮಾ ಮಾಡ್ತಾ ಇದ್ದ ಧ್ರುವ ಸರ್ಜಾ ಇದೀಗ ಒಂದೇ ವರ್ಷದಲ್ಲಿ, ಅದು ಕೂಡ ಕೆಲವೇ ದಿನಗಳ ಅಂತರದಲ್ಲಿ ಎರಡು ಪ್ಯಾನ್ ಇಂಡಿಯಾ ಸಿನಿಮಾಗಳ ಮೂಲಕ ಚಿತ್ರಮಂದಿರಗಳಲ್ಲಿ ದರ್ಶನ ಕೊಡ್ತಾ ಇರೋದು ಅವರ ಅಭಿಮಾನಿಗಳ ಸಂಭ್ರಮಕ್ಕೆ ಕಾರಣವಾಗಿದೆ.
ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವ್ರಿಗೆ, ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ತಾಯಂದಿರಿಗೆ, ಎಸ್ಪೆಷಲಿ ನನ್ನ VIPಸ್ಗೆ ಎಲ್ರಿಗೂ ನಮಸ್ಕಾರ. KD ಅಂದರೆ ಎಕ್ಸ್ಪ್ಯಾನ್ಷನು ಕಾಳಿದಾಸ. ಈ ಸಿನಿಮಾದಲ್ಲಿ ಕಾಳಿದಾಸ ನಾನೇ. ಈ ಪಾತ್ರ ಕೊಟ್ಟಂಥ ನಮ್ಮ ಡೈರೆಕ್ಟರ್ ಅಂದರೆ ಪ್ರೇಮಣ್ಣನಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ ಈ ಸಿನಿಮಾ ಹೆಂಗೆ ಶುರು ಆಯಿತು ಅಂತ ಹೇಳ್ತೀನಿ. ಅಫ್ಕೋರ್ಸ್ KVN sir ಜೊತೆ ಸೈನ್ ಆಗಿದ ತಕ್ಷಣ ಒಂಚೂರು ಕಮ್ಯುನಿಕೇಷನ್ ಇರುತ್ತಲ್ಲ, KVN sir ಕೇಳಿದ್ರು, ಸರ್ ಯಾವ್ದು ಮಾಡೋಣ ಸರ್, ಯಾರ ಜೊತೆ ಮಾಡೋಣ ಸರ್ ಅಂತ. ನನ್ನ ಬಾಯಲ್ಲಿ ಫಸ್ಟ್ ವರ್ಡ್ ಬಂದಿದೆ, ಇಲ್ಲ ಪ್ರೇಮಣ್ಣನ ಹತ್ರ ಒಂದ್ಸರಿ ಮಾತಾಡ್ಬಿಡೋಣ, ಯಾಕೆಂದರೆ ಮೊನ್ನೆ ಮೀಟ್ ಆಗಿದ್ದೆ ಅವ್ರ ಹತ್ರ ಅಂತ, ಅವರು ಎಕ್ಸಿಕ್ಯೂಷನ್ ಸೂಪರ್ ಆಗಿರುತ್ತೆ, ಪ್ರೇಮ್ ಸರ್ ಜೊತೆನೇ ಮಾಡೋಣ ಸರ್ ಅಂತೆ.
ಇದೆ ಅಂದರೆ ಚೇಂಬರಿಂದ ಅದನ್ನೇ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರಲ್ಲ, ಸೊ ಅವತ್ತು ಮಾತಾಡೋಣ. ಬಟ್ ಈ ಸಿನಿಮಾ
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.